ದ್ವಿತೀಯ ಪಿ ಯು ಸಿ ಇತಿಹಾಸದಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಯಾರು ಪಾಸ್ ಆಗಬೇಕು, ಯಾರು ಸ್ಕೋರ್ ಮಾಡಬೇಕು, ನಾನು ಮಿಡ್ ರೇಂಜಿಗೆ ಪಾಸ್ ಆಗಬೇಕಂತ ಯಾರೆಲ್ಲ ಅಂದ್ಕೊಂಡಿದ್ದಾರೆ ಈ ಒಂದು ವಿಡಿಯೋನ ಕೊನೆಯ ತನಕ ನೋಡಲೇಬೇಕು. ಇಲ್ಲಿ ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿ ಅನ್ನುವಂಥ ಒಂದು ಹತ್ತು ಅಂಕದ ಒಂದು ಪ್ರಶ್ನೆ ಇದೆ. ದಕ್ಷಿಣ ದಂಡಯಾತ್ರೆ, ಸೌತು ಅವನು ಏನೇನು ಯುದ್ಧ ಮಾಡ್ತಾನೆ ಎಲ್ಲ, ದಕ್ಷಿಣ ದಂಡ ದಂಡಯಾತ್ರೆ ಆಗಿರ್ಬೋದು, ಉತ್ತರ ದಂಡ ಉತ್ತರ ಭಾರತದ ದಂಡಯಾತ್ರೆ, ಕೆಲವೊಂದಿಷ್ಟು ಪಾಯಿಂಟ್ಗಳಿವೆ ಅಲ್ಲಿ. ಅವೆಲ್ಲ ಪಾಯಿಂಟ್ಗಳನ್ನು ಈಸಿಯಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ. ಎಕ್ಸಾಮ್ ಸ್ವಲ್ಪ ಸಮೀಪ ಬರ್ತಾ ಇದೆ, ಸೊ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಈಗ ಇಂಟ್ರಡಕ್ಷನ್ ಹೇಳಿದ್ದೆ ಒಂದು ಇಂಪಾರ್ಟೆಂಟ್ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಯಾಕಂತಂದರೆ ಇದು ತುಂಬ ಸಲ ರಿಪೀಟ್ ಆಗಿದೆ. ಈ ಒಂದು ಪ್ರಶ್ನೆ ಈ ಬಾರಿ ಕೇಳುವಂಥ ಸಾಧ್ಯತೆ ಇದೆ. ಸೊ ಹೀಗಾಗಿ ಇದನ್ನು ನಾನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿ, ಫಿಕ್ಸ್ ಪ್ರಶ್ನೆ ಇದು, ಇದನ್ನು ಓದಲೇಬೇಕು, ನೆಗ್ಲೆಕ್ಟ್ ಮಾಡುವಂತಿಲ್ಲ. ಅಲ್ಲಾವುದ್ದೀನ್ ಖಿಲ್ಜಿ ಖಿಲ್ಜಿ ಸಂತತಿಯ ಶ್ರೇಷ್ಠ ಸುಲ್ತಾನ. ಸಾವಿರದ ಎರಡು ನೂರ ತೊಂಬತ್ತಾರರಲ್ಲಿ ತನ್ನ ಚಿಕ್ಕಪ್ಪ ಜಲಾಲುದ್ದೀನ್ ಖಿಲ್ಜಿಯನ್ನ ಮೋಸದಿಂದ ಕೊಲ್ಲುವ ಮೂಲಕ ಅಧಿಕಾರಕ್ಕೆ ಬರ್ತಾನೆ. ಯಾಕಂತಂದ್ರೆ ಈತ ಅವನು ಚಿಕ್ಕಪ್ಪನನ್ನು ಯಾಕೆ ಕೊಲೆ ಮಾಡ್ತಾನಪ್ಪ ಅಂತಂದ್ರೆ ಅವನು ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ಮುಂದೆ ಬರೋದಿಲ್ಲ. ಸೊ ಹೀಗಾಗಿ ಅವನನ್ನು ಮೋಸದಿಂದ ಕೊಂದು ಈತ ಅಲಾವುದ್ದೀನ್ ಖಿಲ್ಜಿ ರಾಜ ಆಗ್ತಾನೆ. ಈತನ ದಂಡಯಾತ್ರೆಗಳನ್ನ ನೋಡೋದಾದ್ರೆ, ಸೈನಿಕ ಸಾಧನೆಗಳನ್ನ ನೋಡೋದಾದ್ರೆ, ಮೊದಲೇ ಒಂದು ಪಾಯಿಂಟ್, ಉತ್ತರ ಉತ್ತರ ಭಾರತದ ದಂಡಯಾತ್ರೆ. ದಂಡನಾಯಕ ಇದಕ್ಕೆ ಉಲಕ್ ಖಾನ್ ಮತ್ತು ನಸರತ್ ಖಾನ್ ಆಗಿರ್ತಾರೆ, ನೆನ್ಪಿಟ್ಕೋಬೇಕು. ಉಲಕ್ ಖಾನ್ ಮತ್ತು ನಸ್ರತ್ ಖಾನ್. ನಸ್ರತ್ ಖಾನ್ ಗುಜರಾತ್ ಮೇಲೆ ಆಕ್ರಮ ಆಕ್ರಮಣ ಸಾವಿರದ ಒನ್ ಒಂದು ನೂರ ಸಾವಿರದ ಎರಡು ನೂರ ತೊಂಬತ್ತೇಳು. ಉದ್ದೇಶ ಸಂಪತ್ತಿನ ಲೂಟಿ. ಗುಜರಾತ್ ರಾಜ ಕರ್ಣದೇವನ ಕರ್ಣದೇವ ಸೋತು ಮಗಳು ದೇವಲಾದೇವಿಯೊಂದಿಗೆ ದೇವಗಿರಿಗೆ ಪಲಾಯನ ಮಾಡ್ತಾನೆ. ಸೆರೆ ಸಿಕ್ಕ ರಾಣಿ ಕಮಲ ಕಮಲಾದೇವಿಯನ್ನ ಅಲಾವುದ್ದೀನ್ ಖಿಲ್ಜಿ ವಿವಾಹವಾಗ್ತಾನೆ. ಈ ದಂಡಯಾತ್ರೆಯಲ್ಲಿ ಒಂದು ಸಾವಿರ ದಿನಾರ್ಗೆ ಮಲ್ಲಿಕಾಫರ್ ಹಜರ್ ದಿನಾರಿ ಹಜರ್ ದಿನಾರಿ ನನ್ನ ಕೊಳ್ಳಲಾಯಿತು. ಮಲ್ಲಿಕಾಫರ್ ಅಂತಂದ್ರೆ ಆತ ಒಬ್ಬ ನಪುಂಸಕ, ಅವನನ್ನು ಈತ ಕೊಂಡುಕೊಂತಾನೆ. ರಣತಂಬೋರ್ ಮೇಲೆ ಆಕ್ರಮಣ ಸಾವಿರದ ಮುನ್ನೂರ ಒಂದು. ರಾಜ ಹಮ್ಮೀರ್ ದೇವನು ನವ ಮುಸ್ಮಾ ನವ ಮುಸಲ್ಮಾನರಿಗೆ ಆಶ್ರಯ ನೀಡಿದ್ದು ಆಕ್ರಮಣಕ್ಕೆ ಕಾರಣವಾಯಿತು. ಹಮ್ಮೀರ್ ದೇವ ಕದನದಲ್ಲಿ ಪ್ರಾಣವನ್ನು ಕಳೆದುಕೊಳ್ತಾನೆ. ರಾಜ ಹಮ್ಮೀರ್ ದೇವನು ನವ ಮುಸಲ್ಮಾನರಿಗೆ ಆತ ಅವನು ಆಶ್ರಯವನ್ನು ನೀಡಿರ್ತಾನೆ. ಸೊ ಹೀಗಾಗಿ ಇದು ಯಾರಿಗೆ ಅಲಾವುದ್ದೀನ್ ಖಿಲ್ಜಿಗೆ ಇಷ್ಟ ಆಗೋದಿಲ್ಲ. ಹೀಗಾಗಿ ಹಮ್ಮೀರ್ ದೇವನ ಕದನದಲ್ಲಿ ಪ್ರಾಣವನ್ನು ಕಳೆದುಕೊಳ್ತಾನೆ. ಯಾಕಂತಂದ್ರೆ ಇವನೇ ಅಲ್ಲಿ ಯುದ್ಧ ಮಾಡಿ ಕೊಲ್ಲಿಸ್ತಾನೆ. ಮೇವಾರ್ ಅಥವಾ ಚಿತ್ತೂರು ಮೇಲೆ ಆಕ್ರಮಣ. ರಾಣಾ ರತನ್ ಸಿಂಗ್ ನ ಸುಂದರ ರಾಣಿ ಪದ್ಮಿನಿ ದೇವಿಯನ್ನ ಪಡೆಯುವ ಸಲುವಾಗಿ ನಡೆದ ಯುದ್ಧದಲ್ಲಿ ರಾ ರಾಣಾ ರತನ್ ಸಿಂಗ್ ಮರಣ ಹೊಂದಿದನು. ಈತನ ಪದ್ಮಿನಿ ದೇವಿಯ ಗಂಡ ರತನ್ ಸಿಂಗ್ ಸತ್ತೋಗ್ತಾನ ಅವನು. ರಾಣಿ ಪದ್ಮಿನಿ ದೇವಿ ಸ್ತ್ರೀ ಪರವಾದದೊಂದಿಗೆ ಜೌಹಾರ್ ಆಚರಿಸಿದಳು. ಜೌಹಾರ್ ಅಂತಂದ್ರೆ ಬೆಂಕಿಯಲ್ಲಿ ತನ್ನನ್ನು ತಾನು ಆಹುತಿಗೆ ಕೊಡೋದು, ಆಹುತಿಯನ್ನು ಕೊಡೋದು, ತನ್ನನ್ನು ತಾವು ಸುಟ್ಕೊಂಡ್ಬಿಡೋದು, ಆ ಒಂದು ಉರಿತಕ್ಕಂಥ ಬೆಂಕಿಯಲ್ಲಿ ಹೋಗಿ ಜಿಗಿಯೋದು ಅಂತ ಒಂದು ಅರ್ಥ ಅದು. ಮಂಗೋಲಿಯನ್ನರ ದಾಳಿಗಳು. ಅಲಾವುದ್ದೀನನು ಸಾವಿರದ ಎರಡು ನೂರ ತೊಂಬತ್ತಾರರಿಂದ ಮುನ್ನೂರ ಎಂಟರ ಅವಧಿಯಲ್ಲಿ ಆರಕ್ಕೂ ಹೆಚ್ಚು ಬಾರಿ ಮಂಗೋಲಿಯನ್ ಮೇಲೆ ದಾಳಿಯನ್ನು ಮಾಡ್ತಾನೆ. ಅವರ ದಾಳಿಯನ್ನು ಹತ್ತಿಕ್ತಾನೆ. ಅವ್ರು ದಾಳಿ ಮಾಡ್ತಾರೆ, ಈತ ಅವನ್ನ ಸ್ಟಾಪ್ ಮಾಡ್ತಾನೆ. ಮಂಗೋಲರ ದಾಳಿ ನಡೆಯಿತು. ದಾಳಿಯನ್ನು ತಡೆಯುವ ಸಲುವಾಗಿ ಸಾಮ್ರಾಜ್ಯದ ಗಡಿಭಾಗಗಳಲ್ಲಿ ಕಾಲುವೆ ಪಡೆ ಇರಿಸಿದ ಸೈನಿಕರ ಸಂಖ್ಯೆಯನ್ನು ಹೆಚ್ಚಿಸ್ತಾನೆ, ವಿಸ್ತರಿಸ್ತಾನೆ, ಕೋಟೆಗಳನ್ನು ಭದ್ರಪಡಿಸ್ತಾನೆ, ನವ ಮುಸಲ್ಮಾನರನ್ನ ಸಾಮೂಹಿಕವಾಗಿ ಹತ್ಯೆಗೈತಾನೆ. ಇದೊಂದು ಸ್ವಲ್ಪ ದುಃಖಕರ ಸಂಗತಿ. ಮಂಗೋಲಿಯನ್ ದಾಳಿಯಲ್ಲಿ ಇದೊಂದು ಪಾಯಿಂಟ್ ಗೊತ್ತಾಗುತ್ತೆ. ಉತ್ತರ ಭಾರತದನ್ನು ನೋಡಿದ್ವಿ, ದಕ್ಷಿಣ ಭಾರತ ದಂಡಯಾತ್ರೆ, ದಂಡನಾಯಕ ಮಲ್ಲಿಕಾಫರ್. ದೇವಗಿರಿ ದಂಡಯಾತ್ರೆ ಸಾವಿರದ ಮುನ್ನೂರ ಏಳು. ದೇವಗಿರಿ ರಾಜ ರಾಮಚಂದ್ರ ದೇವ ಗುಜರಾತಿನ ಕರ್ಣದೇವನಿಗೆ ಆಶ್ರಯವನ್ನು ನೀಡ್ತಾನೆ. ನೋಡಿ, ಮಗಳ ದೇವಲಾದೇವಿಯೊಂದಿಗೆ ಕರ್ಣದೇವ ಏನ್ ಮಾಡ್ತಾನೆ, ಓಡಿ ಹೋಗ್ತಾನೆ. ಓಡಿ ಬಂದು ಇಲ್ಲಿ ದೇವಗಿರಿಯಲ್ಲಿ ರಾಮಚಂದ್ರನ ಒಂದು ಆಶ್ರಯವನ್ನ ಪಡಿತಾನೆ. ಸೊ ಹೀಗಾಗಿ ಮೂರು ವರ್ಷಗಳಿಂದ ಅಲ್ಲಾವುದ್ದೀನ್ ಅಲ್ಲಾವುದ್ದೀನ್ಗೆ ವಾರ್ಷಿಕ ಕಪ್ಪ ಕಾಣಿಕೆ ಸಲ್ಲಿಸದಿದ್ದದ್ದು ಯುದ್ಧಕ್ಕೆ ಕಾರಣವಾಯಿತು. ಈತ ಏನ್ ಮಾಡ್ತಾನೆ ಅಂದ್ರೆ, ಈತ ಓಡ್ ಬಂದು ಈತನ ಪಡಿ ಈ ರಾಮಚಂದ್ರನ ಜೊತೆ ಆಶ್ರಯವನ್ನ ಪಡೆದುಕೊಂಡಿರ್ತಾನೆ ಅವನ ಆಸ್ಥಾನದಲ್ಲಿ. ಸೊ ರಾಮಚಂದ್ರ ದೇವ ಏನ್ ಮಾಡಿರ್ತಾನೆ, ಮೂರು ವರ್ಷದಿಂದ ಅಲ್ಲಾವುದ್ದೀನ್ಗೆ ವಾರ್ಷಿಕ ಕಪ್ಪ ಕಾಣಿಕೆಯನ್ನ ಕೊಡ್ತಿದ್ದಿಲ್ಲ ಕೊಟ್ಟಿದ್ದಿಲ್ಲ. ಮಲ್ಲಿಕಾಫರ್ ನೇತೃತ್ವದಲ್ಲಿ ಸುಲ್ತಾನನ ಸೇನೆಯನ್ನು ಎದುರಿಸಿ ಸೋತನು. ಕರ್ಣದೇವನ ಮಗಳು ದೇವಲಾದೇವಿಯನ್ನ ಸೆರೆ ಹಿಡಿದು ಅಲ್ಲಾವುದ್ದೀನನ ಮಗ ಖಿಜರ್ ಖಾನಿಗೆ ವಿವಾಹ ಮಾಡಲಾಯಿತು. ವಾರಂಗಲ್ ದಂಡಯಾತ್ರೆ ಹದಿಮೂರು ನೂರ ಒಂಬತ್ತು. ಮಲ್ಲಿಕಾಫರ್ನ ದಾಳಿಗೆ ಎದುರಿದ ಕಾಕತೀಯ ರಾಜ ಪ್ರತಾಪರುದ್ರದೇವ ಶಾಂತಿ ಒಪ್ಪಂದ ಮಾಡಿಕೊಂಡ. ನೋಡಿ, ಕಾಕತೀಯ ರಾಜ ಪ್ರತಾಪರುದ್ರ ದೇವ ವಾರಂಗಲ್ ಮೇಲೆ ವಾರಂಗಲ್ ದಂಡಯಾತ್ರೆ ಮಾಡ್ತಾನೆ. ತನ್ನ ಚಿ ಚಿನ್ನದ ಪ್ರತಿಮೆಯನ್ನ, ನೂರು ಆನೆಗಳನ್ನ, ಏಳು ಸಾವಿರ ಕುದುರೆಗಳನ್ನ, ಅಪಾರ ಬೆಲೆ ಬಾಳುವ ಚಿನ್ನ, ವಜ್ರ, ವೈಡೂರ್ಯವನ್ನ ಅಲ್ಲಾವುದ್ದೀನ್ಗೆ ಅರ್ಪಿಸ್ತಾನೆ. ಇದನ್ನ ನಾವು ನೆನ್ಪಿಟ್ಕೋಬೇಕು. ದ್ವಾರ ಸಮುದ್ರದ ದಂಡಯಾತ್ರೆ. ಮಲ್ಲಿಕಾಫರ್ನ ಹಠಾತ್ ದಾಳಿಗೆ ಎದುರಿದ ರಾಜ ಮೂರನೇ ವೀರ್ ಬಲ್ಲಾಳ ರಾಜಧಾನಿಯನ್ನ ರಕ್ಷಿಸಿಕೊಳ್ಳಲಾಗದೆ, ರಾಜಧಾನಿ ಅಲ್ಲ ಪಾಪ ಚಿಕ್ಕ ರಾಜ ಇರ್ತಾನೆ, ಏನ್ ಮಾಡ್ಲಿಕ್ಕೆ ಆಗುತ್ತೆ, ಆಗೋದಿಲ್ಲ. ಸೊ ಹೀಗಾಗಿ ಸುಲ್ತಾನನಿಗೆ ಕಪ್ಪ ಕಾಣಿಕೆಯನ್ನ ಕೊಡಲು ಒಪ್ಕೊಳ್ತಾನೆ. ದೇವಾಲಯಗಳ ದೇವಾಲಯಗಳು ಮಲ್ಲಿಕಾಫರ್ನ ದಾಳಿಗೆ ತುತ್ತಾದವು. ಮಲ್ಲಿಕಾಫರ್ ತುಂಬಾ ಒಂದು ಚೆನ್ನಾಗಿರ್ತಕ್ಕಂಥ ಹಿಂದೂ ದೇವಾಲಯಗಳ ಮೇಲೆ ಆತ ಯುದ್ಧವನ್ನ ಅಂದ್ರೆ ದಾಳಿ ಮಾಡ್ತಾನೆ, ಒಡೆದು ಹಾಕ್ತಾನೆ ಎಲ್ಲ. ಮಧುರೈ ದಂಡಯಾತ್ರೆ. ಮಧುರೈ ದಂಡಯಾತ್ರೆ ದಕ್ಷಿಣ ಭಾರತದಲ್ಲಿ ಹದಿಮೂರು ನೂರ ಹನ್ನೊಂದರಲ್ಲಿ ಮಧುರೈನ ಸುನ್ ಸುಂದರ್ ಪಾಂಡ್ಯ ವೀರ್ ಪಾಂಡ್ಯರ ನಡುವೆ ಸಿಂಹಾಸನಕ್ಕಾಗಿ ಕಲಹ ನಡೀತಾ ಇರುತ್ತೆ. ನಡೆಯುತ್ತಿದ್ದ ಸಂದರ್ಭದಲ್ಲಿ ಮಧುರೈ ಮೇಲೆ ದಾಳಿ ಮಾಡಿದ ಮಲ್ಲಿಕಾಫರ್ ರಾಜಧಾನಿಯ ಸಂಪತ್ತನ್ನು ದೋಚಿದನಲ್ಲದೆ ರಾಮೇಶ್ವರಂವರೆಗೂ ಹೋಗಿ ದೇವಾಲಯಗಳನ್ನು ಕೆಡವಿ ಮಸೀದಿಗಳನ್ನು ನಿರ್ಮಿಸ್ತಾನೆ. ತುಂಬ ಕೆಟ್ಟದಾಗಿ ಮಾಡ್ತಾರೆ. ಬಟ್ ಅವಾಗ ಆಗಿದ್ದನ್ನು ನಾವು accept, what was that we should accept. Devagiri ಮೇಲೆ ಎರಡನೇ ಆಕ್ರಮಣ ಸಾವಿರದ ಮುನ್ನೂರ ಹನ್ನೆರಡು. ಸ್ವತಂತ್ರನಾಗಲು ಬಯಸಿದ ರಾಮಚಂದ್ರನ ಮಗ ಶಂಕರದೇವ ಅಲ್ಲಾವುದ್ದೀನನಿಗೆ ನೀಡುತ್ತಿದ್ದ ಕಪ್ಪ ಕಾಣಿಕೆಯನ್ನು ನಿಲ್ಲಿಸ್ತಾನೆ. ಈ ಕಾರಣದಿಂದ ಮಲ್ಲಿಕಾಫರ್ನ ದಾಳಿಗೆ ತುತ್ತಾಗಿ ಮರಣ ಹೊಂದ್ತಾನೆ. ಅಲ್ಲ, ಕೊಡೋದೇನೋ ಕೊಡ್ತಾ ಇದ್ರು ಕಪ್ಪ ಕಾಣಿಕೆ, ಏನು ಜೀವಂತ ಇದ್ರೆ ಮತ್ತೆ ದುಡಿಬೋದಾಗಿತ್ತು. ಬಟ್ ಆತ ಕೊಡೋದನ್ನ ನಿಲ್ಲಿಸ್ತಾನೆ, ಸತ್ತು ಹೋಗ್ತಾನೆ ಅಷ್ಟೇ. ದೇವಗಿರಿಯನ್ನು ದೆಹಲಿ ಸಾಮ್ರಾಜ್ಯಕ್ಕೆ ವಿಲೀನಗೊಳಿಸಲಾಯಿತು. ಅಲಾವುದ್ದೀನ್ ಖಿಲ್ಜಿ ಕ್ರಿಶಕ ಹದಿಮೂರು ನೂರ ಹನ್ನೆರಡರ ವೇಳೆಗೆ ಸಂಪೂರ್ಣ ಭಾರತದ ಅಧಿಪತಿಯಾಗಿದ್ದನು. ಅಲಾವುದ್ದೀನನು ಮಹತ್ವಾಕಾಂಕ್ಷಿಯಾಗಿದ್ದು ಅಲೆಕ್ಸಾಂಡರ್ನಂತೆ ಪ್ರಪಂಚವನ್ನು ಗೆಲ್ಲುವ ಆಸೆಯನ್ನು ಹೊಂದಿದ್ದ. ಸಿಕಂದರ್ ಎರಡನೇ ಅಲೆಕ್ಸಾಂಡರ್ ಎಂಬ ಬಿರುದಿನ ನಾಣ್ಯಗಳನ್ನು ಹೊರಡಿಸಿದ. ಈತನ ಒಂದು ಕಾಲದಲ್ಲಿ ಸಿಕಂದರ್ ಎರಡನೇ ಸಿಕಂದರ್ ಅನ್ನುವಂತಹ ಒಂದು ಬಿರುದಿನ ನಾಣ್ಯಗಳನ್ನು ಹೊರಡಿಸಿದಂತೆ. ಆಡಳಿತ ಸುಧಾರಣೆಗಳು, ಒಳಾಡಳಿತ ಒಳಾಡಳಿತ ನೀತಿ. ಅಲಾವುದ್ದೀನ್ ಖಿಲ್ಜಿ ರಾಜನ ಸ್ಥಾನಮಾನಗಳನ್ನು ಹೆಚ್ಚಿಕೊಳ್ಳು ಹೆಚ್ಚಿಸಿಕೊಳ್ಳುವ ಸಲುವಾಗಿ ದೈವಿಕ ಹಕ್ಕಿನ ಸಿದ್ಧಾಂತವನ್ನು ಪ್ರತಿಪಾದಿಸಿದನು. ಸರದಾರರ ಒಳಸಂಚುಗಳು ಮತ್ತು ಪ್ರಭಾವಗಳು ಪ್ರಭಾವ ತಡೆಯುವ ಸಲುವಾಗಿ ಕೆಲ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುತ್ತಾನೆ. ಯಾವ್ಯಾವ ಕ್ರಮವನ್ನು ಆತ ಕೈಗೊಂಡ ಅನ್ನೋದನ್ನು ನೋಡೋದಾದರೆ, ಸರದಾರರ ಅಧಿಕಾರಿಗಳ ನಡುವೆ ವೈವಾಹಿಕ ಸಂಬಂಧ, ಸಭೆಗಳು, ಪಾನಕೂಟ, ಔತಣಕೂಟ ನಿಷೇಧಿಸಿದ. ಅವರ ಮೇಲೆ ನಿಗಾವಹಿಸಲು ಗೂಢಚಾರರನ್ನು ನಿರ್ಮಿಸ್ತಾನೆ. ಹೆಚ್ಚುವರಿ ಸಂಪತ್ತನ್ನು ಮಟ್ಟುಗೋಲು ಹಾಕ್ಕೊಂಡ. ಆಡಳಿತದಲ್ಲಿ ಉಲೇಮರ ಹಕ್ಷ ಹಸ್ತಕ್ಷೇಪವನ್ನು ತಡಿತಾನೆ. ಉಲೇಮ್ ಉಲೇಮರ ಹಸ್ತಕ್ಷೇಪವನ್ನು ತಡಿತಾನೆ. ಸೈನಿಕ ಸುಧಾರಣೆಗಳು. ದಕ್ಷ ಮತ್ತು ಬೃಹತ್ ಸೈನ್ಯದ ನಿರ್ವಹಣೆಗಾಗಿ ಕೆಲವು ಅಕ್ರ ಕ್ರಮಗಳನ್ನು ಕೈಗೊಳ್ತಾನೆ. ಕಾಯಂ ಸೈನಿಕ ಕಾಯಂ ಸೈನ್ಯವನ್ನು ವ್ಯವಸ್ಥೆಗೊಳಿಸಿದನು. ಒಂದ್ಸಲ ಆತ ಯಾರಾದರೂ ಬಂದು ಅಪಾಯಿಂಟ್ ಆದ ಅಂತಂದರೆ ಇವನು ಒಂದು ಆಸ್ಥಾನದಲ್ಲಿ ಅವನು ಸಾಯೋವರೆಗೂ ಆತ ಸೈನಿಕನೇ. ನಕಲಿ ಹಾಜರಾತಿ ತಪ್ಪಿಸಲು ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿ, ಧಾಗ್ ಮತ್ತು ಸೈನಿಕರ ವಿವರಣಾತ್ಮಕ ದಾಖಲೆ ದಾಖಲೆಗಳನ್ನು ನಿರ್ವಹಣೆಗೆ ಆತ ಜಾರಿ ಮಾಡ್ತಾನೆ. ಸೈನಿಕರೆಲ್ಲ ನಕಲಿ ಹಾಜರಾತಿಯನ್ನು ಪಡಿತಾರೆ. ಅದಕ್ಕೋಸ್ಕರ ಕುದುರೆಗಳಿಗೆ ಮುದ್ರೆ ಹಾಕುವಂತಹ ಒಂದು ಪದ್ಧತಿಯನ್ನು ಆತ ಇದು ಮಾಡ್ತಾನೆ, ಜಾರಿಗೆ ತರ್ತಾನೆ. ಸೈನಿಕ ವಾರ್ಷಿಕ ವೇತನ ಎರಡುನೂರ ಮೂವತ್ತು ನಾಲ್ಕು ಟಂಕಗಳೆಂದು ಟಂಕಗಳೆಂದು ಹೆಚ್ಚುವರಿ ಎಪ್ಪತ್ತೆಂಟು ಟಂಕಗಳನ್ನು ಎರಡು ಕುದುರೆಗಳ ನಿರ್ವಹಣೆಗಾಗಿ ನಿಗದಿಗೊಳಿಸಲಾಯಿತು. ಮೊದಲು ಎರಡುನೂರ ಮೂವತ್ತ್ನಾಲ್ಕು ಇತ್ತು, ಅದನ್ನು ಮತ್ತೆ ಹೆಚ್ಚಿಗೆ ಮಾಡಿ ಎಪ್ಪತ್ತೆಂಟು ಟಂಕಗಳನ್ನು ಎರಡು ಕುದುರೆಗಳ ನಿರ್ವಹಣೆಗಾಗಿ ನಿಗದಿಗೊಳಿಸಲಾಯಿತು. ಅರಿಜ್ ಇ ಮಾಮುಲಕ್ ಎಂಬ ಸೇಮ ಸೇನಾಧಿಕಾರಿಯ ನೇಮಕ. ಅರಿಜ್ ಇ ಮಾಮುಲಕ್ ಎಂಬ ಸೇನಾಧಿಕಾರಿಯನ್ನು ನೇಮಕ ಮಾಡ್ತಾನೆ. ಕಂದಾಯ ಸುಧಾರಣೆಯನ್ನು ಮಾಡ್ತಾನೆ. ಭೂಮಾಪನ ಮಾಡಿ ಕಂದಾಯ ನಿಗದಿ ಮಾಡೋದು, ಸರ್ದಾರರು, ಜಾಂಗೀರರು, ಉಲೇಮರು ಉಲೇಮರು ಮತ್ತು ಮೇಲೆ ಹೆಚ್ಚಿನ ತೆರಿಗೆಯನ್ನು ವಿಧಿಸಲಾಯಿತು. ಯಾಕಂತಂದ್ರೆ ಇವರು ಬಳಿ ತುಂಬ ಹೊಲಗಳು, ಗದ್ದೆಗಳು ಜಾಸ್ತಿ ಇರ್ತವೆ. ಹಿಂದೂಗಳ ಮೇಲೆ ಜಜಿಯಾ ಯಾತ್ರೆ ತೆರಿಗೆ ವಿಧಿಸಲಾಯಿತು. ಅಕ್ಬರ್ ಬಂದ ಜಜಿಯಾವನ್ನು ಸ್ಟಾಪ್ ಮಾಡಿದರೆ ಈತ ಮತ್ತೆ ಜಜಿಯಾವನ್ನು ಸ್ಟಾ ಸ್ಟಾರ್ಟ್ ಮಾಡಿದ. ಕಂದಾಯಗಳ ಭ್ರಷ್ಟಾಚಾರ ತಪ್ಪಿಸಲು, ಕಂದಾಯ ಅಧಿಕಾರಿಗಳ ಭ್ರಷ್ಟಾಚಾರ ತಪ್ಪಿಸಲು ಅವರ ವೇತನವನ್ನು ಹೆಚ್ಚಿಗೆ ಮಾಡ್ತಾನೆ. ಮುಸ್ತಕ್ ರಾಜ್ ಎಂಬ ವಿಶೇಷ ಕಂದಾಯ ಅಧಿಕಾರಿಯನ್ನು ನೇಮಕ ಮಾಡ್ತಾನೆ.
ಆರ್ಥಿಕ ಸುಧಾರಣೆಗಳು ಆರ್ಥಿಕ ಸುಧಾರಣೆಗಳು ಅಥವಾ ಮಾರುಕಟ್ಟೆ ಸುಧಾರಣೆ. ದೊಡ್ಡ ಸೈನ್ಯದ ನಿರ್ವಹಣೆಗೆ ಉದ್ದೇಶದಿಂದ ಅಲಾವುದ್ದೀನ್ ಮಾರುಕಟ್ಟೆ ಸುಧಾರಣೆ ಜಾರಿಗೊಳಿಸ್ತಾನೆ. ಇದಕ್ಕಾಗಿಯೇ ಪ್ರತ್ಯೇಕ ಅಧಿಕಾರಿಗಳನ್ನ, ಇಲಾಖೆಗಳನ್ನು ಸ್ಥಾಪನೆ ಮಾಡ್ತಾನೆ. ಸಾಮ್ರಾಜ್ಯದಲ್ಲಿನ ಮಾರಾಟವಾಗುವ ಎಲ್ಲ ವಸ್ತುಗಳ ಬೆಲೆಯನ್ನು ನಿಗದಿಗೊಳಿಸಿ ಅದೇ ಬೆಲೆಗೆ ಕೊಳ್ಳುವ ಮಾರುವ ವ್ಯವಸ್ಥೆಯನ್ನು ಮಾಡ್ತಾನೆ. ತಪ್ಪಿದ್ದಲ್ಲಿ ಉಗ್ರ ಶಿಕ್ಷೆಗೆ ಗುರಿಪಡಿಸ್ತಿದ್ದ. ಈತ ಏನು ರಾಜ ಆ ಒಂದು ಪ್ರೈಸನ್ನು, ಆ ಒಂದು ಬೆಲೆಯನ್ನು ನಿಗದಿ ಮಾಡ್ತಾ ಇದ್ದ, ಅದಕ್ಕೆ ಎಲ್ಲರೂ ಬದ್ಧರಾಗಬೇಕು, ಅದನ್ನೇ ಎಲ್ಲರೂ ತಗೋಬೇಕು. ಇಲ್ಲಾಂದ್ರೆ ಯಾರು ಮಾಡೋಲ್ಲ, ಅವರಿಗೆ ಉಗ್ರ ಶಿಕ್ಷೆ. ಉಪಸಂಹಾರ, ಕೊನೆಯದಾಗಿ ಉಪಸಂಹಾರ. ಉಪಸಂಹಾರದಲ್ಲಿ ಏನಂತ ಹಾಕೋಣ ಇಲ್ಲಿ? ಉಪಸಂಹಾರದಲ್ಲಿ ನೋಡಿ, ಇಲ್ಲಿ ಉಪಸಂಹಾರ ಮೇನ್ ಇಂಪಾರ್ಟೆಂಟ್. ಅಲಾವುದ್ದೀನ್ ಖಿಲ್ಜಿ ದೆಹಲಿ ಸುಲ್ತಾನರಲ್ಲಿ ಅತ್ಯಂತ ಶ್ರೇಷ್ಠ ಸುಲ್ತಾನನಾಗಿದ್ದು ಸಮರ್ಥ ಸೇನಾನಿ, ಉತ್ತಮ ಆಡಳಿತ ಆಡಳಿತಗಾರನಾಗಿದ್ದ. ಆದರೆ ಇವನ ಕೊನೆಯ ದಿನಗಳು ಸುಖಕರವಾಗಿರಲಿಲ್ಲ. ಅವನ ನೆಚ್ಚಿನ ಸೇನಾನಿ ಮಲ್ಲಿಕ್ ಕಾಫರ್ನು ವಿಷ ಹಾಕಿ ಕೊಂದನು. ಇದಿಷ್ಟು ಅಲಾವುದ್ದೀನ್ ಖಿಲ್ಜಿಯ ಸೈನಿಕ ಸಾಧನೆಗಳು, ಖಿಲ್ಜಿಯ ಸಾಧನೆಗಳು. ಇದನ್ನು ಕರೆಕ್ಟಾಗಿ ಇನ್ನೊಂದು ಸಲ ವೀಡಿಯೋ ನೋಡಿ, ಇನ್ನೊಂದು ಸಲ ನೀವು ನೋಟ್ಸ್ ಎಲ್ಲ ಮಾಡ್ಕೊಳ್ಳಿ. ಇಷ್ಟು ನಾನು ಎಷ್ಟು ಕೊಟ್ಟಿದ್ದೇನೆ ಇಷ್ಟನ್ನು ಬರೆದ್ರೆ ಹತ್ತು ಅಂಕ ನಿಮಗೆ ಗ್ಯಾರಂಟಿ. ಈ ಸಲ ಈ ಒಂದು ಪ್ರಶ್ನೆ ಬರುವಂಥ ಸಾಧ್ಯತೆ ತುಂಬ ಇದೆ. ನೆಗ್ಲೆಕ್ಟ್ ಮಾಡಿಬಿಟ್ಟು, ತುಂಬ ಟೈಮ್ ಕಡಿಮೆ ಇದೆ, ಓದ್ತಾ ಹೋಗಿ. ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಡಿ ನಿಮ್ಗೆ ಸಿಗ್ತಾ ಇದೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.